ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರು ಈ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಬಗ್ಗೆ ಕೇಳಿರ್ತೀರಾ. ಅಂದ್ರೆ ಹೂಡಿಕೆಗೆ ಹಲವಾರು ಪಟ್ಟು ಲಾಭವನ್ನು ಕೊಡ್ತಕ್ಕಂಥ ಶೇರ್ಗಳು. ಈ ಹಿಂದೆ ಸಾಕಷ್ಟು ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ಗಳು ಮಾರ್ಕೆಟಲ್ಲಿ ಬಂದು ಹೋಗಿದ್ದಾವೆ. ಆದರೆ ದೊಡ್ಡ ಪ್ರಶ್ನೆ ಇರೋದೇನಪ್ಪ ಅಂತಂದ್ರೆ, ನೆಕ್ಸ್ಟ್ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಯಾವುದು ಅನ್ನುವಂಥದ್ದು. ಅನೇಕ ಮಂದಿ ಇದೇ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ ಮತ್ತು ಆ ಬಗ್ಗೆ ಒಂದು ಗೊಂದಲದಲ್ಲಿ ಇರ್ತಾರೆ. ಹೇಗೆ ಇಂತಹ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಅನ್ನ ಪತ್ತೆ ಹಚ್ಚುವಂಥದ್ದು, ಗುರುತಿಸುವಂಥದ್ದು ಮತ್ತು ಅದರಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಅನ್ನುವಂಥದ್ದು. ಹಾಗಾಗಿ ಇವತ್ತಿನ ವಿಶೇಷ ಎಪಿಸೋಡ್ ನಾವು ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಬಗ್ಗೆ ಮತ್ತು ಅದನ್ನ ಹೇಗೆ ಪತ್ತೆ ಹಚ್ಚುವಂಥದ್ದು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮತ್ತು ಫಂಡಮೆಂಟಲ್ ವಿಚಾರಗಳನ್ನ ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಎಕ್ಸೆಲ್ ಟ್ರೆಂಡ್ ಪಿಕ್ ನ ಸ್ಥಾಪಕರಾದಂತಹ ಕಾಶಿನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಹಲವಾರು ವರ್ಷಗಳಿಂದ ಶೇರ್ ಮಾರ್ಕೆಟಲ್ಲಿ ಸಾಕಷ್ಟು ಅನುಭವ ಹೊಂದಿರತಕ್ಕಂತಹ ಕಾಶಿನಾಥ್ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ಕಾರ ಕಾಶಿನಾಥ್ ಸರ್.
ನಮಸ್ತೆ ಸರ್.
ಅಂದಹಾಗೆ ಇದು ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಬಗ್ಗೆ ಬಹಳ ಜನರಲ್ಲಿ ಕುತೂಹಲ ಇರುವಂಥದ್ದು. ನೆಕ್ಸ್ಟ್ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಯಾವ್ದು ಆಗುತ್ತೆ ಅನ್ನುವಂಥದ್ದು ಕುತೂಹಲ ಮತ್ತು ಪ್ರಶ್ನೆ ಎಲ್ಲರೂ ಕೇಳ್ತಾನೆ ಇರ್ತಾರೆ.
ಹೌದು,
ಸೊ ಹಾಗಾಗಿ ಮೊದಲನೇದಾಗಿ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಅಂದ್ರೆ ಏನು ಅನ್ನೋದನ್ನ ಹೇಳ್ಬಿಟ್ಟು ನಂತರ ಅದನ್ನ ಪತ್ತೆ ಹಚ್ಚೋದು ಹೇಗೆ ಅಂತ ಹೇಳ್ತೀರಾ ಅಂತ.
ಎಸ್ ಸರ್. ನೋಡಿ, ಮೊದಲೇದಾಗಿ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಅಂತಂದರೆ ಯೂಶ್ವಲಿ ನಾವು ಇನ್ವೆಸ್ಟ್ಮೆಂಟ್ನ ಮಾಡಿದ್ದಾದಮೇಲೆ ಒಂದು 5 ವರ್ಷ ಮಿನಿಮಮ್ ಅಂತಂದರೂ 5 ವರ್ಷ ಹೋಲ್ಡ್ ಮಾಡಬೇಕು ಅಥವಾ ಒಂದು 10 ವರ್ಷ.
ಓಕೆ,
ಸೊ ಈ ಮಲ್ಟಿ ಬ್ಯಾಗರ್ ಸ್ಟಾಕ್ಸಲ್ಲಿ ಮೇಜರಾಗಿ ಏನಪ್ಪ ಅಂತಂದರೆ ಅದು ನಾವು ಎಷ್ಟು 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಅಂತ ಇಟ್ಕೋಣ, ಅದು ಮಿನಿಮಮ್ ಅಂತಂದ್ರೂ 10 ಟೈಮ್ಸ್ ಆಗಬೇಕು ಅಥವಾ 50 ಟೈಮ್ಸ್ ಆಗಬೇಕು ಅಥವಾ 100 ಟೈಮ್ಸ್ ಆಗಬೇಕು. ಅಂದರೆ ಮಲ್ಟಿ ಬ್ಯಾಗರ್ ಅಂತ ಕರ್ಸ್ಕೊಳ್ಳೋದಕ್ಕೇ ಅದರದ್ದು ವ್ಯಾಲ್ಯೂ ಬಂದು ಒಂದು 50 ಟೈಮ್ಸು 100 ಟೈಮ್ಸ್ ಆಯಿತು ಅಂತಂದರೆ over a period of time ಇದಕ್ಕೆ ನಾವು ಮಲ್ಟಿ ಬ್ಯಾಗರ್ ಸ್ಟಾಕ್ ಅಂತ ಕರಿತೀವಿ. ಸೊ ಹಾಗಾದರೆ ನೋಡಿ, ಮೊದಲೇದಾಗಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು 2007ರಲ್ಲಿ ಮಾರ್ಕೆಟಲ್ಲಿ ಕೆರಿಯರ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಆ ಟೈಮಲ್ಲಿ ಏನಪ್ಪ ಅಂತಂದರೆ ನಾನು ಇನ್ಸ್ಪೈರ್ ಆಗಿದ್ದು ಯಾವುದರಿಂದ ಅಂತಂದರೆ ಇದೇ ಮಲ್ಟಿ ಬ್ಯಾಗರ್ ಸ್ಟಾಕ್ನ ಸ್ಟೋರೀಸ್ನ ಕೇಳಿಕೊಂಡು ಓದ್ಕೊಂಡು ನಾನು ಇನ್ಸ್ಪೈರ್ ಆಗಿರುವಂಥದ್ದು. ನೋಡಿ, ಕೆಲವೊಂದು ಆ ಟೈಮಲ್ಲಿ ನಾನು ಓದಿರೋವಂಥ ಆರ್ಟಿಕಲ್ಸ್ ಆಗಿರ್ಬೋದು ಅಥವಾ ನೋಡಿರೋವಂತಹ ಇಷ್ಟು ಆವಾಗ ಸೋಷಿಯಲ್ ಮೀಡಿಯಾಸ್ ಇರಲಿಲ್ಲ, ಆದರೆ ಅವಾಗ ಇದ್ದಿದ್ದಂತಹ ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ಅದರಲ್ಲಿ ಓದಿರೋ ಪ್ರಕಾರ 1995ಲ್ಲೋ 1996ಲ್ಲೋ ನೀವು ಒಂದೊಂದು ಕಂಪ್ನೀಸ್ಗೆ ಇನ್ವೆಸ್ಟ್ಮೆಂಟ್ನ ಮಾಡಿದರೆ 2007 ಅಷ್ಟೊತ್ತಿಗೆ ಫಾರ್ ಎಕ್ಸಾಂಪಲ್ಲು ನೀವು 10,000 ರೂಪಾಯಿ ಅಂದರೆ 1995ಗೆ 10,000 ರೂಪಾಯಿ ಅನ್ನೋದು ದೊಡ್ಡ ಅಮೌಂಟು.
ಕರೆಕ್ಟ್.
10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಿದ್ರೆ 2007-8 ಅಷ್ಟೊತ್ತಿಗೆ ಅದು 3 ಕೋಟಿ ರೂಪಾಯಿ ಆಗಿರುವಂಥ ಎಕ್ಸಾಂಪಲ್ ಇದೆ, 1.5 ಕೋಟಿ ರೂಪಾಯಿ ಆಗಿರುವಂತಹ ಎಕ್ಸಾಂಪಲ್ ಇದೆ, 10,000 ರೂಪಾಯಿ ಬಂದು 5 ಲಕ್ಷ ರೂಪಾಯಿ ಆಗಿರುವಂತಹ ಎಕ್ಸಾಂಪಲ್ ಇದೆ, 50 ಲಕ್ಷ ರೂಪಾಯಿ ಆಗಿರುವಂತಹ ಎಕ್ಸಾಂಪಲ್ ಇದೆ.
Wow.
ಸೊ 2007ರಲ್ಲಿ ಈ ಮೋಟಿವೇಶನ್ನ ಇಟ್ಕೊಂಡು ನಾನು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಆಗಿದ್ದು.
ಹ್ಮ್
ಅದಾದಮೇಲೆ ನನ್ನದೇ ಆದಂತಹ ಕೆಲಸಗಳು, ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಅಂದರೆ ಜಾಬು. ಸೊ ಇದೇ ಥರ ನಮ್ಮದೊಂದು 10 ವರ್ಷ ಕಳೀತು.
ಹ್ಮ್
2007ರಿಂದ 2018-19 ಅಂತ ತೊಗೊಳ್ಳೋಣ, 10ರಿಂದ 12 ವರ್ಷ.
ಹ್ಮ್
ನಾನು ನನ್ನ ಫ್ರೆಂಡು ಕುತ್ಕೊಂಡು ಮಾತಾಡಬೇಕಾದ್ರೆ ಸಿಂಪಲ್ಲಾಗಿ ನಾವು ಮಾತಾಡಿದ್ದೇನು ಅಂತಂದರೆ, 10 ವರ್ಷದ ಮುಂಚೆ, ಅಂದರೆ ನಾನು ಯಾವಾಗ ಮಾರ್ಕೆಟಲ್ಲಿ ಬಂದೆ ಅಂದರೆ 10-12 ವರ್ಷದ ಮುಂಚೆ, ಅವಾಗ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ ಈಗ ಈ ಕಂಪ್ನೀಸು 10,000 ರೂಪಾಯಿ ಆವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ ಈಗ 5 ಲಕ್ಷ ರೂಪಾಯಿ ಆಗ್ತಾಯಿತ್ತು ಅಂತ ನಾವು ಮಾತಾಡಿದ್ವಿ.
ಹ್ಮ್ ಹ್ಮ್ ಓ ಹಾಂ,
5 ಲಕ್ಷ ರೂಪಾಯಿ ಆಗ್ತಾಯಿತ್ತು ಅಂತಂದರೆ 10,000 ರೂಪಾಯಿ ಇರೋದು ಆಲ್ಮೋಸ್ಟು 50 ಟೈಮ್ ಆಯಿತು.
ಕರೆಕ್ಟ್,
ಓಕೆ, ಅದೇ ಥರ ಒಂದು 10 ಲಕ್ಷ ರೂಪಾಯಿ ಆಗ್ತಾಯಿತ್ತು, 10,000 ರೂಪಾಯಿ 10 ಲಕ್ಷ ರೂಪಾಯಿ ಆಗ್ತಾಯಿತ್ತು. ಸೊ ನೆಕ್ಸ್ಟು ಕ್ವಶನ್ ಬರುವಂಥದ್ದು ಏನು ಅಂತಂದರೆ, ಯಾಕೆ ನಾವು ಅವತ್ತು ಇನ್ವೆಸ್ಟ್ಮೆಂಟ್ನ ಮಾಡಲಿಲ್ಲ?
ಎಕ್ಸಾಕ್ಟ್ಲಿ.
ನೋಡಿ, ಇವತ್ತು ನಾವು 2025 ಇದ್ದೀವಿ.
ಹ್ಮ್
ಈಗ ನಾವು ಮಾತಾಡ್ತಾ ಇದ್ದೀವಿ ಮಲ್ಟಿ ಬ್ಯಾಗರ್ ಸ್ಟಾಕ್ ಬಗ್ಗೆ. ನೆಕ್ಸ್ಟು 10 ವರ್ಷ ಆದಮೇಲೆ ನಾನು ನೀವು ಮೀಟ್ ಆಗ್ತೀವಿ. 10 ವರ್ಷ ಆದಮೇಲೆ ಏನು ಮಾತಾಡ್ತೀವಿ ಅಂತಂದರೆ, ಸರ್, 2025 ಈ ಸ್ಟಾಕ್ಸ್ನ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಿದ್ರೆ ಈಗ 50 ಟೈಮ್ ಆಗ್ತಾಯಿತ್ತು ಅಂತ ನಾನೇ ಮಾತಾಡ್ತೀನಿ ನಿಮ್ಮ ಜೊತೆ.
ಕರೆಕ್ಟ್.
ಅಂದರೆ ಇಲ್ಲಿ ಏನೊಂದು ಕ್ಲಾರಿಫಿಕೇಶನ್ ತೊಗೋಬೇಕು ಅಥವಾ ಏನಿದೊಂದು ಅಂತಂದರೆ, ಆಗಿದ್ದಾದಮೇಲೆ, ಅಂದರೆ 10 ವರ್ಷ ಆಯಿತು, 10 ವರ್ಷ ಆಗಿದ್ದಾದಮೇಲೆ ನಾನು 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಿದ್ರೆ ಇವತ್ತು 5 ಲಕ್ಷ ರೂಪಾಯಿ ಆಗ್ತಾಯಿತ್ತು ಅಂತ ಹೇಳೋದು ಈಸಿ.
ಹ್ಮ್ ಕರೆಕ್ಟ್.
ಆದರೆ ಆಗಕ್ಕೂ ಮೊದಲು, ಅಂದರೆ 2025 ನಾವು ಇವಾಗ ಇದ್ದೀವಿ, ಈಗ ನಾನು ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲಿ ಅಂತ ನೀವು ಕೇಳಿದ್ರೆ ನಾವು ಹೆಂಗೆ ಅದನ್ನು ಹುಡುಕಬೇಕು ಅಥವಾ ಯಾವ ಥರ ನಾವು ಅದನ್ನು ಐಡೆಂಟಿಫೈ ಮಾಡಬೇಕು ಅನ್ನೋದು ಬಿಗ್ ಚಾಲೆಂಜ್ ಆಗುತ್ತೆ.
ಕರೆಕ್ಟ್ ಕರೆಕ್ಟ್. ಅದು ಬಹಳ ಕಷ್ಟ ಆಗುತ್ತೆ.
ಅದು ತುಂಬ ಕಷ್ಟವಾಗಿರುವಂತಹ ಕೆಲಸ. ಆದರೆ ಅದನ್ನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಯಾವ ಥರ ಸುಲಭ ಮಾಡ್ಕೋಬೋದು ಅಂದರೆ, ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಕಲ್ತಿರೋ ಪ್ರಕಾರ ಕೆಲವೊಂದು ಇನ್ಪುಟ್ಸ್ನ ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ,
ಅದು ವೀಕ್ಷಕರಿಗೆ ಮತ್ತು ನಿಮಗೆ ಲಾಜಿಕಲಿ ಅದು ಹೌದು ಅಂತ ಅನ್ನಿಸ್ತಾ ಇದ್ರೆ,
ಖಂಡಿತ ನಾನಂತೂ ಬಹಳ ಇಂಟ್ರೆಸ್ಟಿಂಗ್ ಅಂತ ಕಾಯ್ತಾ ಇದ್ದೀನಿ.
ಹಾಂ, ಅಂದರೆ ಏನು ಅಂತಂದರೆ ಕೆಲವೊಂದೆಲ್ಲ ನಾವು ಕೇಳಿರ್ತೀವಿ, ಓದಿರ್ತೀವಿ, ಆದರೆ ಅದು ಏನು ಹೇಳ್ತೀವಿ, ಟೆಕ್ನಿಕಲ್ ರೀಸನ್ಸು ಅಥವಾ ಟ್ಯಾಕ್ಟಿಕಲ್ ಆಗಿರುವಂತಹ ಒಂದು ಆಲೋಚನೆ ಇದ್ದಾಗ ನಮಗೆ ಬೇಗ ಅದು ಅರ್ಥ ಆಗತ್ತೆ.
ಹ್ಮ್ ನಿಜ,
ಸೊ ಹಾಗಾಗಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಮಾತುಗಳು, ಅಂದರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಕೆಲವೊಂದು ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಖಂಡಿತ.
ಆ ಥರ ನಾವೇನಾದರೂ ಯೋಚನೆ ಮಾಡಿ ಇವತ್ತು 2025 ಕೆಲವೊಂದು ಸ್ಟಾಕ್ಸ್ನ ಇನ್ವೆಸ್ಟ್ಮೆಂಟ್ನ ಮಾಡಿದ್ರೆ ಮುಂದೆ 2035 ನಾವು ಆಲ್ರೆಡಿ ಮಾಡಿದ್ವಿ, ಈ ಥರ ಆಗಿದೆ ಅಂತಲೂ ನಾವು ಮುಂದಕ್ಕೆ ತೋರಿಸ್ಬೋದು.
ಹ್ಮ್ ಬಹಳ ಖುಷಿಯಿಂದ ಹೇಳ್ಬೋದು.
ಹೌದು.
ಸರ್, ಇವಾಗ ತಾವು ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಅಂದ್ರೆ ಏನು ಅಂತ ಹೇಳಿದ್ರಿ. ಅಂದ್ರೆ ಸುಮಾರು ಒಂದು 10 ವರ್ಷಗಳ ಅಂತರದಲ್ಲಿ ಬಹಳ ದೊಡ್ಡ ಮಟ್ಟದ ಲಾಭವನ್ನು ಕೊಡ್ತಕ್ಕಂಥದ್ದು, ಬಹಳ ವೇಗವಾದ ಬೆಳವಣಿಗೆಯನ್ನು ಕಾಣುವಂಥದ್ದು. ಹಾಗಿದ್ರೆ ಇವಾಗ ನಾವು 2025ರಲ್ಲಿ ಇದ್ದೀವಿ.
ಹೌದು,
ಮುಂದಿನ 10 ವರ್ಷಗಳ ಅಂದ್ರೆ 2035ರ ವೇಳೆಗೆ ಹೇಗೆ ಹೂಡಿದ್ರೆ ನಮಗೆ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಅನ್ನ ಪತ್ತೆ ಹಚ್ಚಬಹುದು, ಹೇಗೆ ಇನ್ವೆಸ್ಟ್ ಮಾಡ್ಬೋದು ಹೇಳ್ತೀರಾ ಅಂತ?
ಎಸ್. ನೋಡಿ, ಇದಕ್ಕೆ ಒಂದು ಸ್ಟಾಕ್ ಮಾರ್ಕೆಟಲ್ಲಿ NSE ಮತ್ತು BSEನಲ್ಲಿ ಲಿಸ್ಟೆಡ್ ಕಂಪ್ನೀಸ್ ಅಂದರೆ ಲಿಸ್ಟ್ ಆಗಿರುವಂತಹ ಕಂಪ್ನೀಸಲ್ಲಿ ಮೇಜರ್ ಆಗಿ ನಮಗೆ ಎರಡು ಸೆಗ್ಮೆಂಟ್ ಇದೆ.
ಓಕೆ, ಎರಡು ಸೆಗ್ಮೆಂಟ್,
ಎರಡು ಸೆಗ್ಮೆಂಟ್ ಇದೆ. ಒಂದು ಸರ್ವಿಸ್ ಇಂಡಸ್ಟ್ರಿ, ಇನ್ನೊಂದು ಪ್ರಾಡಕ್ಟ್ ಬೇಸ್ಡ್ ಇಂಡಸ್ಟ್ರಿ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ.
ಸರ್ವಿಸ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್, ಸೇವೆ ಮತ್ತು ಉತ್ಪಾದನೆ.
ಮ್ಯಾನುಫ್ಯಾಕ್ಚರಿಂಗ್ ನೀವು ಬ್ರಾಡ್, ಹೌದು, ನೀವು ಬ್ರಾಡಾಗಿ ಸ್ಟಾಕ್ ಮಾರ್ಕೆಟ್ನ ಎರಡು ಕಂಪನಿ ಆಗಿ, ಅಂದರೆ ಎರಡು ವಿಧವಾದ ಕಂಪನಿಯಾಗಿ ನಾವು ಬೈಫರ್ಕೇಷನ್ನ ಮಾಡಿದ್ರೆ ನಮಗೆ ಸಿಗೋವಂಥದ್ದು ಎರಡು.
ಕರೆಕ್ಟ್, ನಿಜ,
ಒಂದು ಸರ್ವಿಸ್ ಬೇಸ್ಡು, ಇನ್ನೊಂದು ಪ್ರಾಡಕ್ಟ್ ಅಥವಾ manufacturing industry based.
product, correct,
Okay, ನೋಡಿ, ಇದರಲ್ಲಿ ನಮಗೆ ನಾನು ಕೆಲವೊಂದು ಕಂಪ್ನೀಸ್ನ ನಾನು ನಿಮಗೆ ಹೇಳ್ತೀನಿ. 2007ರಲ್ಲಿ ನಾನು ನೋಡಿರುವಂತಹ ಕಂಪನೀಸು ಅದು ಇವತ್ತು ಎಷ್ಟು ವ್ಯಾಲ್ಯೂಯೇಷನ್ ಆಗಿದೆ, so ಯಾಕಾಗಿರ್ಬೋದು, ಇದು ಒಂದು ಜನರಲ್ ನಾಲೆಡ್ಜು.
very interesting. Okay, correct.
ಇದನ್ನು ನಾನು ಹೇಳಿದ್ದಾದಮೇಲೆ ಅಥವಾ ಇದು ನಿಮಗೂ ಹೌದು ಅಂತ ಅನಿಸುತ್ತೆ.
ಹ್ಞೂ
ಯಾವುದ್ಯಾವುದು, ಫಾರ್ ಎಕ್ಸಾಂಪಲ್ಲು 2007ರಲ್ಲಿ ಪೇಜ್ ಇಂಡಸ್ಟ್ರೀಸ್ ಅಂತ ಲಿಸ್ಟ್ ಆಯಿತು.
ಹ್ಞೂ
ಪೇಜ್ ಇಂಡಸ್ಟ್ರೀಸ್ ಅನ್ನೋಂತಹ ಒಂದು ಕಂಪನಿ ಲಿಸ್ಟ್ ಆಯಿತು. ಸೊ ಆವಾಗ ಲಿಸ್ಟ್ ಆಗಿರುವಂತಹ ಪ್ರೈಸ್ ಬಂದು 350 ರೂಪಾಯಿಂದ 360 ರೂಪಾಯಿ ಮಾರ್ಕೆಟ್ಗೆ ಅದು 2007 ಅಥವಾ 6 ಇದರಲ್ಲಿ, ಕರೆಕ್ಟಾಗಿ ನಂಗೆ ಜ್ಞಾಪಕ ಇಲ್ಲ, 2007 to 6.
ಓಕೆ Okay,
Okay, 350ರಿಂದ 360 ರೂಪಾಯಿ. ಓಕೆ, ಈ ಕಂಪನಿಯ ಪ್ರಾಡಕ್ಟ್ ಏನು ಅಥವಾ ಇದು ಏನು ಕಂಪನಿ ಅಂತಂದರೆ, ಇದು ಒಂದು ನೀವು ಕೇಳಿರ್ತೀರ ಜಾಕಿ ಇನ್ನರ್ ವೇರ್ಸ್.
ಹ್ಞೂ ಹ್ಞೂ
ಈ ಜಾಕಿ ಇನ್ನರ್ ವೇರ್ ಅನ್ನೋಂತಹ ಕಂಪನಿ ಪೇಜ್ ಇಂಡಸ್ಟ್ರೀಸ್ ಅನ್ನೋ ಕಂಪನಿಯ ಹೆಸರು ಮೇಲೆ ಲಿಸ್ಟ್ ಆಯಿತು.
ಹೌದು, ಓಕೆ,
ಓಕೆ, ಇದು ಇವತ್ತೆಷ್ಟಿದೆ 2025 ಅಂತಂದರೆ ಒಂದು ಶೇರು 50,000 ರೂಪಾಯಿ ಇದೆ.
ಹ್ಞೂ ಹ್ಞೂ ವಾವ್,
ಸೊ 2007ಲ್ಲಿದ್ದಿದ್ದು 350 ರೂಪಾಯಿ, ಇವತ್ತೆಷ್ಟಾಗಿದೆ?
ಹ್ಞೂ ಹ್ಞೂ 50,000,
50,000 ರೂಪಾಯಿ ಒಂದು ಶೇರ್ ಆಗಿದೆ.
ಅಮೇಝಿಂಗ್.
ಓಕೆ, ಇದೇ ಥರ ನೀವು ಸೆರಾ ಸ್ಯಾನಿಟ್ರಿ ಕೇಳಿದ್ದೀರಾ?
ಹ್ಞೂ ಹಾಂ, ಕೇಳಿದ್ದೀನಿ.
ಸೊ ಸೆರಾ ಸ್ಯಾನಿಟ್ರಿ ಅಂತ ಬಂದಿದ ತಕ್ಷಣ ಇದು ಏನು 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 ಮಾಡುತ್ತೆ ಕಂಪನಿ? ಸೊ ಇದು ಸ್ಯಾನಿಟ್ರಿ ವೇರ್ ಅಂದರೆ ಒಂದು ಏನು ಹೇಳ್ತೀವಿ, ಪ್ರಾಡಕ್ಟ್ ಇರುವಂತಹ ಕಂಪನಿ.
ಸ್ಯಾನಿಟರಿ
ಇದು ನಮಗೆ 2006 7 8, 7 to 8 in between list ಆಯಿತು. ಎಷ್ಟಕ್ಕಾಯಿತು ಅಂತಂದರೆ 60 ರೂಪಾಯಿ ಲಿಸ್ಟ್ ಆಯಿತು, ಕೇವಲ 60 ರೂಪಾಯಿ.
ಕೇವಲ 60. ಹ್ಞೂ ಹ್ಞೂ ಓಕೆ, ಹ್ಞೂ
ಓಕೆ, ಇವತ್ತೆಷ್ಟಿದೆ? 5,500ರಿಂದ 6,000 ರೂಪಾಯಿ ಆಸುಪಾಸಲ್ಲಿದೆ.
ವಾವ್,
ಇದು ನಮಗೆ ರೀಸೆಂಟಾಗಿ 11,000 ರೂಪಾಯಿವರೆಗೂ ಹೋಗಿತ್ತು.
ಓ,
ಓಕೆ, ಸೊ ಎಷ್ಟು ಪಟ್ಟಾಯಿತು? 60ರಿಂದ 600 ರೂಪಾಯಿ ಅಂತಂದರೆ 10 ಪಟ್ಟು, 60ರಿಂದ 6,000 ರೂಪಾಯಿ ಅಂತಂದರೆ 100 ಪಟ್ಟು.
ಓಕೆ, ಸೊ ಈಗ ಆಲ್ಮೋಸ್ಟ್ ನಮಗೆ 15-16 ವರ್ಷದಲ್ಲಿ ಸೊ ನಮಗೆ ಎಷ್ಟು ಪಟ್ಟಾಯಿತು?
ನಿಜ ನಿಜ.
100 ಪಟ್ಟು ಮೇಲ್ಗಡೆ ಹೋಗಿದೆ.
ನಂಬೋಕೆ ಆಗಲ್ಲ, ಬಟ್ ಸ್ಟಿಲ್ ಫ್ಯಾಕ್ಟ್ ಇದು.
ಇದು ಫ್ಯಾಕ್ಟ್, ಇದು ಫ್ಯಾಕ್ಟ್, ಇದು ಯಾವುದೋ ಇಲ್ಲ, ಫ್ಯಾಕ್ಟ್ ಇದು.
ಹೌದೌದು, ಕರೆಕ್ಟ್, ಹೌದು, ನಿಜ ನಿಜ.
ನೆಕ್ಸ್ಟು ಇದೇ ಥರ ಆಸ್ಟ್ರಲ್ ಪೈಪ್ಸು. ನೀವು ಇವಾಗ ಕ್ರಿಕೆಟ್ ಮ್ಯಾಚ್ ಎಲ್ಲ ನೋಡ್ತಾ ಇದ್ರೆ ಅದರಲ್ಲಿ ಹೈಯೆಸ್ಟ್ ಆ್ಯಡ್ ಬರ್ತಾ ಇರುವಂಥದ್ದು ಆಸ್ಟ್ರಲ್ ಪೈಪ್ದು.
ಹಾಂ,
ಇದು ಪೈಪ್ ಕಂಪನಿ. ಸೊ ಇದನ್ನು ನಮಗೆ 2008-7 ಆ ಟೈಮಲ್ಲೇ ಲಿಸ್ಟ್ ಆಗಿರುವಂಥದ್ದು.
ಹ್ಞೂ,
100-110 ರೂಪಾಯಿಗೆ ಲಿಸ್ಟ್ ಆಯಿತು. ಓಕೆ, ಈಗ ನಮಗೆ ಈಗ ಯಾವ ಪ್ರೈಸಲ್ಲಿದೆ ಇದು ಅಂತಂದರೆ ಒಂದು 1500 ರೂಪಾಯಿ, 1450, 500 ರೂಪಾಯಲ್ಲಿ ಟ್ರೇಡ್ ಆಗ್ತಾಯಿದೆ.
ಓಕೆ, ಓ ಓಕೆ,
2335 ರೂಪಾಯಿ, 300, 2500 ರೂಪಾಯಿವರೆಗೂ ಹೋಗಿತ್ತು.
ಹ್ಞೂ ಹ್ಞೂ
ಸೊ ಈ ಜರ್ನಿನಲ್ಲಿ ಅಂದರೆ ಒಂದು 15 ವರ್ಷದ ಜರ್ನಿನಲ್ಲಿ ಈ ಕಂಪನಿ 2 ಸಲ ಸ್ಪ್ಲಿಟ್ ಆಗಿದೆ, ಪ್ಲಸ್ ಬೋನಸ್ ಕೊಟ್ಟಿದೆ.
ಹ್ಞೂ ಹ್ಞೂ, ಓ,
ಸೊ ಈ ಥರ ವ್ಯಾಲ್ಯೂಯೇಷನ್, ಪ್ಲೇನ್ ವ್ಯಾಲ್ಯೂಯೇಷನ್ ಅಂತ ತೊಗೊಂಡ್ರು 100 ರೂಪಾಯಿಗೆ ನಾನು ಅವಾಗ ತೊಗೊಂಡಿದ್ದೆ, ಇವಾಗ 2000 ರೂಪಾಯಿ ಇದೆ ಅಂತ ತೊಗೊಂಡ್ರು ಎಷ್ಟು ಪಟ್ಟಾಯಿತು?
ಹ್ಞೂ ಹ್ಞೂ,
20 ಪಟ್ಟಾಯಿತು.
ಕರೆಕ್ಟ್.
ನೆಕ್ಸ್ಟು ನಿಮಗೆಲ್ಲ ಗೊತ್ತಿರೋಂತಹ ಪಾಪ್ಯುಲರ್ ಕಂಪನಿ ಮಾರುತಿ
ಹ್ಞೂ, ಮಾರುತಿ, ಓಕೆ, ಹಾಂ, ಬಹಳ ದೊಡ್ಡ ಕಾರ್ ಕಂಪನಿ ಇಂಡಿಯಾದ್ದು.
2003ನಲ್ಲಿ ಲಿಸ್ಟ್ ಆಯಿತು, Car company. So 2003ನಲ್ಲಿ ಲಿಸ್ಟ್ ಆಯಿತು.
ಹ್ಞೂ ಹ್ಞೂ,
ಆಲ್ಮೋಸ್ಟು ನಮಗೆ ಲಿಸ್ಟ್ ಆಗಿರುವಂಥ ಪ್ರೈಸು, ಅಲಾಟ್ಮೆಂಟ್ ಪ್ರೈಸ್ ಹೇಳ್ತಲ್ಲ ನಾನು, ಲಿಸ್ಟ್ ಆಗಿರುವಂತಹ ಪ್ರೈಸು NSEನಲ್ಲಿ ಬಂದಿರುವಂಥ ಪ್ರೈಸು 350ರಿಂದ 360 ರೂಪಾಯಿ.
ಓಕೆ ಓಕೆ,
ಇವತ್ತು ಮಾರುತಿ ಕಂಪನಿ ಶೇರ್ಸು 15,000 ರೂಪಾಯಿ ಇದೆ.
ಹ್ಞೂ, ಓಹೋ ಹೋ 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 ಹೋ,
ಸೊ ಯೂಶಲಿ ಏನಾಗುತ್ತೆ, ಈ ಥರ ಸ್ಟೋರೀಸ್ನ ಕೇಳಿದ ತಕ್ಷಣ ಈ ಥರ ಹೇಳ್ತಾ ಇದ್ದಂಗೆ
ಹೌದೌದು ಹೌದು, ಒಂಥರ ರೋಮಾಂಚನ ಆಗ್ಬಿಡುತ್ತೆ, ಓ ಇಷ್ಟೊಂದು ರೇಟ್ ಆಗುತ್ತಾ ಅಂತ.
ಇಷ್ಟೊಂದು ಆಗಿದೆಯಾ ಅಂತ ಎಷ್ಟೊಂದು ಜನ ಇನ್ಸ್ಪೈರ್ ಆಗಿ ಮಾರ್ಕೆಟಿಗೆ ಬರ್ತಾರೆ.
ಹೌದು ಹೌದೌದು, ಕರೆಕ್ಟ್.
ಆದರೆ ಇಲ್ಲಿ ಬಿಗ್ ಕ್ವಶನ್ ಬರುವಂಥದ್ದು, ಈಗ ಆಲ್ರೆಡಿ ಇದು ಆಗೋಗಿದೆ.
ಹ್ಞೂ, ಕರೆಕ್ಟ್,
ಅಂದರೆ ನಾನು ಅವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ನೋ ಬಿಟ್ನೋ ಗೊತ್ತಿಲ್ಲ, ಈಗ ಆಗೋಗಿದೆ. ಆದರೆ ಇವಾಗ ನಾನು ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲಿ ಅನ್ನೋದು ಬಿಗ್ ಕ್ವಶನ್ ಬರುತ್ತೆ.
ಹೌದೌದು ಹೌದು.
ಆದರೆ ಇವಾಗ ನಾನು ಯಾವ್ಯಾವ ಎಕ್ಸಾಂಪಲ್ನ ನಿಮ್ಮ ಜೊತೆ ತೊಗೊಂಡೆ, ಇದೆಲ್ಲ ಎಕ್ಸಾಂಪಲ್ಸು, ಇದೆಲ್ಲ ಕಂಪ್ನೀಸು ಬಂದು ನಮಗೆ ಪ್ರಾಡಕ್ಟ್ ಬೇಸ್ ಇರುವಂತಹ company plus manufacturing unit ಇರುವಂತಹ ಕಂಪನಿ.
ಹ್ಞೂ ಹ್ಞೂ, ಓ very interesting. ಹ್ಞೂ ಹ್ಞೂ
ನೋಡಿ, ನಾನು ಮೊದಲೇ ಹೇಳಿದೆ, NSE ಮತ್ತು BSEನಲ್ಲಿ ಲಿಸ್ಟ್ ಆಗಿರೋದ್ರಲ್ಲಿ ಎರಡು ವಿಧವಾದ ಕಂಪನೀಸ್ ಇದೆ.
ಹ್ಞೂ,
ಒಂದು ಪ್ರಾಡಕ್ಟ್ ಬೇಸ್ ಕಂಪನೀಸು, ಇನ್ನೊಂದು Service based companies.
ಕರೆಕ್ಟ್, ಸರ್ವಿಸ್.
So ನಾವು ಬ್ರಾಡಾಗಿ ತೊಗೊಂಡಿದ್ದಾದಮೇಲೆ ಈಗ ನಾನು ಏನೇನು ಎಕ್ಸಾಂಪಲ್ಸ್ನ ನಿಮಗೆ ಕೊಟ್ಟೆ, ಸೊ ಇದೆಲ್ಲಾನು ಪ್ರಾಡಕ್ಟ್ ಬೇಸ್ ಇರುವಂತಹ ಕಂಪನೀಸು.
ಹ್ಞೂ, ಓ, ಅಂದರೆ ಈ ಮಲ್ಟಿ ಬ್ಯಾಗರ್ಸಲ್ಲಿ ಬಹುತೇಕ ಕಂಪನಿಗಳು ಕೂಡ ಪ್ರಾಡಕ್ಟ್ ಬೇಸ್ಡ್ ಕಂಪನಿಗಳು ಅಂತ ಹೇಳ್ಬೋದಾ?
ನೀವು ಗುಡ್ ಕ್ವಶನ್ ಇದು.
ಹ್ಞೂ
ಸೊ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏನಂದರೆ, ನಾವು ನೋಡಿರೋವಂಥದ್ದು ಮಲ್ಟಿ ಬ್ಯಾಗರ್ ಆಗಿರುವಂತಹ companies most of the companies product base ಇದೆ.
ಹ್ಞೂ ಹ್ಞೂ ಹ್ಞೂ, ಓ ವೆರಿ ಇಂಟ್ರೆಸ್ಟಿಂಗ್.
ಅಂದರೆ ನಮ್ಮ ಸುತ್ತಮುತ್ತನೇ ಇದೆ.
ಹ್ಞೂ
ಸೊ ಇವಾಗ ನಾವು ಏನು ಮಾಡ್ಕೋಬೇಕು ನೆಕ್ಸ್ಟು?
ಅಂದ್ರೆ ವೀಕ್ಷಕರಲ್ಲಿ ಒಂದು ಮಾತನ್ನು ತಿಳ್ಕೊಬೋದು, ಒಂದು ಸೂತ್ರ ಅಂತ ಹೇಳ್ಬೋದು ಅಲ್ವಾ?
ಸೂತ್ರ.
ಸೊ ಬಹುತೇಕ ಮಲ್ಟಿ ಬ್ಯಾಗರ್ಸ್ ಕಂಪನಿಗಳು ಪ್ರಾಡಕ್ಟ್ ಬೇಸ್ಡ್ ಆಗಿದೆ ಅನ್ನುವಂಥದ್ದು.
ಹಂಗನ್ಬಿಟ್ಟು ನೀವು ಕೇಳ್ಬೋದು, ಸರ್ವಿಸ್ ಬೇಸ್ ಇರುವಂಥದ್ದು ಮಲ್ಟಿ ಬ್ಯಾಗರ್ ಆಗೋದೇ ಇಲ್ವಾ?
ಆಗಿಲ್ವಾ? ಆಗುತ್ತಾ? ಕರೆಕ್ಟ್, ಎಕ್ಸಾಕ್ಟ್ಲಿ. ಏನ್ ಹೇಳ್ತೀರಿ ಅಂತ ಅದಕ್ಕೆ?
ಮಲ್ಟಿ ಬ್ಯಾಗರ್ ಸರ್ವಿಸ್ ಬೇಸ್ ಇರುವಂಥದ್ದು ಆಗತ್ತೆ.
ಓಕೆ,
ಆದರೆ ನೋಡಿ, ಇವಾಗ ನಾನು ಆ್ಯಸ್ ಎ ಇನ್ವೆಸ್ಟರು ಮಾರ್ಕೆಟಿಗೆ ಬರ್ತೀನಿ. ಇವಾಗ ಹೊಸಬ ನಾನು ಇನ್ವೆಸ್ಟ್ಮೆಂಟಿಗೆ ಬಂದೆ. ನನಗೆ NSEನಲ್ಲಿ ಒಂದು 2000 ಕಂಪ್ನಿ ಇದೆ, BSEನಲ್ಲಿ ಒಂದು 5000 ಕಂಪ್ನಿ ಲಿಸ್ಟೆಡ್ ಕಂಪ್ನೀಸ್ ಇದೆ.
ಎಕ್ಸಾಕ್ಟ್ಲಿ. ಎಷ್ಟೊಂದು ಗೊಂದಲ ಆಗ್ಬಿಡ್ತವೆ, ಇಷ್ಟೊಂದು 7,000 ಕಂಪನಿಗಳಿದಾವೆ.
ಸೊ ಸರ್ವೀಸಲ್ಲಿರುವಂಥದ್ದು ಮಲ್ಟಿ ಬ್ಯಾಗರ್ ಆಗಿದೆ, ಪ್ರಾಡಕ್ಟಲ್ಲಿರುವಂಥದ್ದು ಮಲ್ಟಿ ಬ್ಯಾಗರ್ ಆಗಿದೆ. ಆವಾಗ ನಮಗೆ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಗೊಂದಲ ಆಗ್ಬಿಡುತ್ತೆ.
ನಿಜ ನಿಜ ನಿಜ
ಇದಕ್ಕೆ ಸಿಂಪಲಾಗಿ ಏನು ಮಾಡಬೇಕು? ಪ್ರಾಡಕ್ಟ್ ಇರುವಂಥದ್ದು ನನಗೆ ಕಣ್ಣಾರೆ ಕಾಣಿಸ್ತಾ ಇದೆ, ನನ್ನ ಸುತ್ತಮುತ್ತ ಎನ್ವೈರಾನ್ಮೆಂಟಲ್ಲಿ ಇದು ಇದೆ.
ನಿಜ ನಿಜ.
ಸೊ ಹಾಗಾಗಿ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ಪ್ರಾಡಕ್ಟ್ ಯಾವುದಿದೆ ಆ ಕಂಪ್ನಿನ ಫಸ್ಟು ನೀವು ಚೂಸ್ ಮಾಡ್ಕೊಳ್ಳಿ. Because ಆ ಕಂಪನಿ ಏನು ಮಾಡ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ.
ಎಕ್ಸಾಕ್ಟ್ಲಿ,
ಈ ಸರ್ವಿಸ್ ಬೇಸ್ ಇರುವಂಥದ್ದು ಯೂಶಲಿ ನಮಗೆ ಬರುವಂಥದ್ದು ಫೈನಾನ್ಸ್ ಇಂಡಸ್ಟ್ರಿಯಲ್ಲಿ ಇರುವಂತಹ ಕಂಪನೀಸು, ಬ್ಯಾಂಕ್ಸು, ಫೈನಾನ್ಸ್ ಕಂಪನೀಸು ಮತ್ತು IT sector companies. ಈ ಕಂಪನೀಸಲ್ಲಿ ಒಳಗಡೆ ಏನು ನಡೀತಾ ಇದೆ ಅನ್ನೋದು ಆ್ಯಸ್ ಎ ಲೇ ಮ್ಯಾನ್ ಗೊತ್ತಾಗಲ್ಲ.
ಕರೆಕ್ಟ್.
ಸೊ ಹಾಗಾಗಿ ನಾವು ಪ್ರಾಡಕ್ಟ್ ಬೇಸ್ ಇರುವಂತಹ ಕಂಪ್ನೀಸ್ನ ಚೂಸ್ ಮಾಡಿಕೊಂಡ್ರೆ ಒಂದು ನಮ್ಮ ಮೈಂಡ್ಸೆಟ್ ಹೆಂಗೆ ಫಿಕ್ಸ್ ಆಗಿಬಿಡುತ್ತೆ ಅಂತಂದರೆ, ಇಷ್ಟೆಲ್ಲ ಕಂಪ್ನೀಸ್ ಇದೆ, ಇಷ್ಟು ಕಂಪ್ನೀಸಲ್ಲಿ ನಾನು ಪ್ರಾಡಕ್ಟ್ ಬೇಸ್ ಇರೋವಂಥದ್ದಕ್ಕೆ ನಾನು ಸೆಲೆಕ್ಷನ್ ಮಾಡ್ಕೊಳ್ತೀನಿ. ಸೊ ಸಿಂಪಲ್, ಒಂದು ನಮಗೆ ಗ್ರೂಪ್ ಮಾಡ್ಕೋಬೇಕು ಅಥವಾ ನಾವು ಒಂದು ಫಿಲ್ಟ್ರನ್ನ ಮಾಡ್ಕೋಬೇಕು. ಫಿಲ್ಟ್ರನ್ನ ಮಾಡ್ಕೊಳ್ಳೋದಕ್ಕೆ ನಾನು ಏನು ಮಾಡ್ಕೊಳ್ತೀನಿ, ಮೊದಲೇ ಫಿಲ್ಟರು ಪ್ರಾಡಕ್ಟ್ ಬೇಸ್ ಇರೋಂತಹ ಕಂಪ್ನಿನ ಮಾತ್ರ ನಾನು ಇನ್ವೆಸ್ಟ್ಮೆಂಟ್ನ ಮಾಡ್ತೀನಿ ಅಂತ ಮಾಡ್ಕೊಂಡಾಗ ನಮಗೆ ಎಷ್ಟೋ ಕಂಪ್ನೀಸು ಫಿಲ್ಟರ್ ಔಟ್ ಆಗಿಬಿಡುತ್ತೆ.
ಕರೆಕ್ಟ್. ಇದುವರೆಗೆ ಖಂಡಿತವಾಗಿ ಕೂಡ ಮಲ್ಟಿ ಬ್ಯಾಗರ್ ಶೇರನ್ನ ಹೇಗೆ ಪತ್ತೆ ಹಚ್ಚಬೇಕು ಅನ್ನುವಂಥ ಒಂದು ಪ್ರಶ್ನೆಗೆ ಒಂದು ಉತ್ತರವನ್ನು ತಾವು ಹೇಳಿದ್ರಿ. ಅಂದ್ರೆ ಈ ವರ್ಗೀಕರಣ ಮಾಡುವಂಥದ್ದು, ಸರ್ವಿಸ್ ಮತ್ತೆ ಪ್ರಾಡಕ್ಟ್ ಬೇಸ್ಡ್ ಕಂಪನಿಗಳನ್ನ ವರ್ಗೀಕರಣ ಮಾಡಿ ಪ್ರಾಡಕ್ಟ್ ಬೇಸ್ಡ್ ಕಂಪನಿಗಳಂದ್ರೆ ಉತ್ಪಾದಕ ಕಂಪನಿಗಳನ್ನ ವರ್ಗೀಕರಿಸುವಂಥದ್ದು ಒಂದು ಸೂತ್ರ ಅಂತ ತಾವು ಹೇಳಿದ್ರಿ.
ಹೌದು,
ಅದೇ ರೀತಿ ಮತ್ತಷ್ಟು ಪರಿಕಲ್ಪನೆಗಳು ಅಥವಾ ಸೂತ್ರಗಳು ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಮುಂದಿನ ಎಪಿಸೋಡ್ ನಾವು ಸಾಕಷ್ಟು ಚರ್ಚೆ ಮಾಡೋಣ ಅಂತ ಹೇಳ್ತೀವಿ. ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ಬಹಳ ಉಪಯುಕ್ತವಾದಂತಹ ವಿಚಾರಗಳನ್ನು ಮುಖ್ಯವಾಗಿ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ಗೆ ಸಂಬಂಧಪಟ್ಟ ಹಾಗೆ ತಿಳಿಸಿಕೊಟ್ಟದಕ್ಕಾಗಿ ಧನ್ಯವಾದಗಳು.
Thank you sir.
ವೀಕ್ಷಕರ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಿಸಿ, ಜೊತೆಗೆ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಇರತಕ್ಕಂತಹ ಪ್ರಶ್ನೆಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.